ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ಕಾರ್ ಲೋನ್ ಸ್ವಾವಲಂಬಿ ಸಾರಥಿ ಯೋಜನೆ ಅಂತ SC/ST scheme ಬಿಟ್ಟಿದ್ದಾರೆ. 4 ಲ್ಯಾಕ್ದು, 4 ಲಕ್ಷಗಳದ್ದು ಸಬ್ಸಿಡಿ ಸ್ಕೀಮ್. ಅದನ್ನು ಯಾವ ಥರ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ವ್ಯೂ ಆಲ್ ಸರ್ವಿಸಲ್ಲಿ ಸ್ವಾವಲಂಬಿ ಅಂತ ಸರ್ಚ್ ಮಾಡಿ, ಅದು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟದಾಗಿರ್ಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನೋಡಿ, ಸ್ವಾವಲಂಬಿ ಅಂತ ಸರ್ಚ್ ಮಾಡಬೇಕು. ಮಾಡಿದ ಮೇಲೆ 4 ಲ್ಯಾಕ್ ಸ್ವಾವಲಂಬಿ ಸಾರಥಿ ವಾಹನ ಯೋಜನೆ 4 ಲಕ್ಷಗಳು ಅಂತಿರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಿಗಮ ಯಾವುದು, ನಿಮ್ಮ ಅಂಬೇಡ್ಕರು, ಆದಿಜಾಂಬವ, SC/ST, ತಾಂಡ ಯಾವುದಿದೆ ಅದನ್ನು ತೊಗೋಬೇಕು. ಫೈನಾನ್ಷಿಯಲ್ ಆರ್ಥಿಕ ವರ್ಷ 25-26, 2025-26 ತೊಗೋಬೇಕು. ಆಧಾರ್ ಅಥೆಂಟಿಕೇಷನ್, ಆಧಾರ್ ದೃಢೀಕರಣ ಮಾಡಬೇಕು. ಅಂದರೆ ಆಧಾರ್ ದೃಢೀಕರಣ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಆಧಾರ್ ಕಾರ್ಡ್ ನಂಬರ್ ಹಾಕಿ ನೋಡಿ, ಆಧಾರ್ ದೃಢೀಕರಣ ಮಾಡ್ತಾಯಿದ್ದೀವಿ ನೋಡಿ. ಆಧಾರ್ ದೃಢೀಕರಣ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ಥರ ಪೇಜ್ ಬರುತ್ತೆ. ಅಂದರೆ eKYC ಸೇವೆ ಅಂದರೆ ಆಧಾರ್ ಅಥೆಂಟಿಕೇಷನ್ ದೃಢೀಕರಣ ಅಂದರೆ 12 ಡಿಜಿಟ್ ಆಧಾರ್ ನಂಬರ್ ಹಾಕಿ, ಟರ್ಮ್ಸ್ ಕಂಡೀಷನ್ ಮೇಲೆ ಕ್ಲಿಕ್ ಮಾಡಿ, OTP ಮೇಲೆ ಕ್ಲಿಕ್ ಮಾಡಿ, ಕೆಳಗಡೆ OTP ಪಡೆಯಿರಿ, ಜನರೇಟ್ OTP ಅಂತ ಕೊಡಬೇಕು. OTP already ಅವರು ರಿಜಿಸ್ಟಾರ್ ಆಗಿರೋ ಮೊಬೈಲ್ ನಂಬರಿಗೆ ಹೋಗುತ್ತೆ. ಅದಾದ ಮೇಲೆ 6 ಡಿಜಿಟ್ OTPನ ಕೆಳಗಡೆ ಎಂಟ್ರ್ ಮಾಡಬೇಕು. 6 ಡಿಜಿಟ್ OTPನ ಎಂಟರ್ ಮಾಡಬೇಕು. ಸಿಂಪಲ್ ಆಗಿದೆ ನೋಡಿ. 6 ಡಿಜಿಟ್ OTP ಬಂತು. ಸಬ್ಮಿಟ್ ಅಂತ ಕೊಡಬೇಕು. ಪ್ರೊಸೆಸಿಂಗ್ ಅಂತ ಬರುತ್ತೆ. ಕ್ಲಿಕ್ here to return ಅಂತ ಬರಬೇಕು. ನೆಕ್ಸ್ಟ್ ಗೆಟ್ ಆಧಾರ್ ಡೀಟೇಲ್ಸ್, ಆಧಾರ್ ವಿವರಗಳನ್ನು ಪಡೆಯಿರಿ ಅಂತ ಬರುತ್ತೆ ನೋಡಿ. ಕೆಲವೊಂದು ಆಟೋಮೆಟಿಕ್ ತೊಗೊಂಡ್ಬಿಡುತ್ತೆ. ಇವ್ರದ್ದು ನೇಮ್ ಕನ್ನಡ ಇಂಗ್ಲೀಷಲ್ಲಿ ತೊಗೊಂತೆ, ಮೊಬೈಲ್ ನಂಬರ್ ಎಂಟರ್ ಮಾಡಬೇಕು, ಏಜ್ದು ತೊಗೊಂತೆ, ಡೇಟ್ ಆಫ್ ಬರ್ತ್ ತೊಗೊಳುತ್ತೆ, ಡೊಮಿಸಿಲ್ ಯಾವುದು, ನಿವಾಸ ಯಾವುದು, ಮತ್ತು ಧರ್ಮ ಯಾವುದು, ಮತ್ತು ಏಜ್ ಎಷ್ಟು. ಇಷ್ಟೆಲ್ಲ. ಕೆಲವೊಬ್ಬರಿಗೆ ರೇಷನ್ ಕಾರ್ಡು ತೊಗೊಳುತ್ತೆ, ಇವರಿಗೆ ತೊಗೊಂಡಿಲ್ಲ. ಮ್ಯಾನ್ಯುವಲಾಗಿ ನಾವು ಎಂಟ್ರಿ ಮಾಡಬೇಕು ನೋಡಿ. ತಂದೆ ತಾಯಿಯ ಹೆಸರು ಮತ್ತು ಮೊಬೈಲ್ ನಂಬರ್ ಹಾಕಬೇಕು. ಮೊಬೈಲ್ ನಂಬರ್ ಎಂಟ್ರ್ ಮಾಡಿದ ಮೇಲೆ ಅವರಿಗೆ ಸೇವಾ ಸಿಂಧುವಿನಿಂದ 6 ನಂಬರ್ OTP ಹೋಗುತ್ತೆ. ಮತ್ತೊಂದು ಯಾವುದು ಮೊಬೈಲ್ ನಂಬರ್ ಕೊಡ್ತಾರೋ ಆ ಮೊಬೈಲ್ ನಂಬರ್ಗೆ ಸೇವಾ ಸಿಂಧು OTP ಹೋಗುತ್ತೆ. ಅದನ್ನು ಕೊಟ್ಟು ಅದನ್ನು ಕೂಡ ವೆರಿಫೈ ಮಾಡಬೇಕು. ಮೊಬೈಲ್ ನಂಬರ್ ಹಾಕಿದ್ದೀವಿ, ಹಾಕಿ ಬೇರೆ ಕಡೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಈ ಥರ OTP has been sent to your register mobile number ಅಂತ ಬರುತ್ತೆ. ಯಾವ್ದು ಮೊಬೈಲ್ ನಂಬರ್ ಹಾಕಿದ್ವಿ ಅದಕ್ಕೆ 6 ಡಿಜಿಟ್ OTP ಬರುತ್ತೆ. 6 ಡಿಜಿಟ್ OTPನ ಎಂಟ್ರ್ ಮಾಡಿ ವ್ಯಾಲಿಡೇಟ್ ಕೊಡಬೇಕು. ವೆರಿಫೈಡ್ ಅಂತ ಬರಬೇಕು. ವೆರಿಫೈಡ್ ಅಂತ ಬಂದರೆ ಮಾತ್ರ ಕರೆಕ್ಟ್. ಇನ್ವ್ಯಾಲಿಡ್ OTP ಅಂದರೆ ಮತ್ತೆ ರೀಸೆಂಡ್ ಮಾಡಬೇಕು OTPನ. ನೆಕ್ಸ್ಟ್ ಏನಿದೆ, ತಂದೆ ತಾಯಿಯ ಅಥವಾ ಗಂಡನ ಹೆಸರು, ತಂದೆ ತಾಯಿ ಅಥವಾ ಗಂಡನ ಹೆಸರು ಹಾಕಬೇಕು. ಹಾಕಿದ ಮೇಲೆ ನೆಕ್ಸ್ಟ್ BPL card number ಹಾಕಬೇಕು. ನೋಡಿ, ಹಾಕಿದ್ದೀವಿ. ನೋಡಿ, ಇಲ್ಲಿ ದಿವ್ಯಾಂಗರೇ ಅಂದರೆ ಏನೋ ಹ್ಯಾಂಡಿಕ್ಯಾಪ್ಟ್ ಇದ್ದರೆ, ನೋಡಿ, ಇಲ್ಲಿ ಇವ್ರದ್ದು ಡೇಟ್ ಆಫ್ ಬರ್ತ್ ಕರೆಕ್ಟ್ ತೊಂದಿಲ್ಲ ಅಂದರೂ ನಾವು ಕೂಡ ಎಂಟರ್ ಮಾಡೋಕ್ಕೆ ಆಪ್ಷನ್ ಇರುತ್ತೆ. ನೋಡಿ, ಡಿಫ್ರೆಂಟ್ಲಿ ಏಬಲ್ಡ್ ದಿವ್ಯಾಂಗರೇ, ಇವರು ಇಲ್ಲ, ಅದಕ್ಕೆ ಇಲ್ಲ ಅಂತ ಕೊಡ್ತೀವಿ. ಇದ್ದರೆ ಕೊಟ್ಟು UDID number ಹಾಕಬೇಕು. ಎಕನಾಮಿಕ್ ಕ್ಲಾಸಿಫಿಕೇಷನ್, ಆರ್ಥಿಕ ವರ್ಗೀಕರಣ ಅಂದರೆ BPL card, APL card ಯಾವುದಿದೆ ಅಂತ್ಯೋದಯನ ಅದನ್ನು ಹಾಕಬೇಕು. ಇವ್ರದ್ದು BPL card ಆಗಿರೋದ್ರಿಂದ BPL card ಹಾಕ್ತಾಯಿದ್ದೀವಿ. ನೋಡಿ, ಇಷ್ಟೊಂದು ಸಿಂಪಲ್ಲಾಗಿ ಎಲ್ಲ ತೊಗೊಂಡು ಬಿಡ್ತೀವಿ. ಹೆಸರು, ಅರ್ಜಿದಾರ ಹೆಸರು, ಮೊಬೈಲ್ ನಂಬರು, ಏಜ್ ಏನಿದೆ, ಏನಾದ್ರು ತಪ್ಪಿದರೆ ಎಡಿಟ್ ಮಾಡೋದು ಕೂಡ ಬರುತ್ತೆ ಏಜ್ ರಿಲೇಟೆಡು. ಮತ್ತು ರೇಷನ್ ಕಾರ್ಡ್ ನಂಬರ್ ತೊಗೊಂಡಿಲ್ಲ ಅಂದರೆ ಎಂಟರ್ ಮಾಡಬೇಕು. ಅವ್ರ ತಂದೆಯವ್ರ ಹೆಸರು. ಆರ್ಥಿಕ ವರ್ಗೀಕರಣ ಅಂದರೆ BPL, APL ಅಂದರೆ ಎಕನಾಮಿಕ್ ಕ್ಲಾಸಿಫಿಕೇಷನ್ ಅಂತ ಏನಿದೆ, BPL, APL ಅಂತ ಕರೆಕ್ಟಾಗಿ ಹಾಕಬೇಕು. ಹಾಕಿದ ಮೇಲೆ ನೆಕ್ಸ್ಟ್ ಕ್ಯಾಸ್ಟ್ ಡೀಟೇಲ್ಸ್, ಜಾತಿ ವಿವರಗಳ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನೆಕ್ಸ್ಟು ಕ್ಯಾಸ್ಟ್ ಡೀಟೇಲ್ಸ್ ಅಂದರೆ ಜಾತಿ ವಿವರಗಳ ಮೇಲೆ ನೋಡಿ, ಕೆಟಗರಿ ವರ್ಗ ಯಾವುದು, SC ST ಅಂತ ಇರುತ್ತೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗ ಯಾವುದಿದೆ ಎರಡಕ್ಕೂ ಲೈವ್ ಮಾಡಿದ್ದಾರೆ ಈ ಸ್ಕೀಮು, ಎರಡರದ್ದು ಹಾಕಬೇಕು. Caste certificate number, RD number ಹಾಕಬೇಕು. ಹೊರಗಡೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದರೆ ಅದು ಡೀಟೇಲ್ಸ್ ಆಗಿ ತೋರಿಸಿಬಿಡುತ್ತೆ. ನೋಡಿ, ಬಂದುಬಿಡುತ್ತೆ. ಯಾವ ಕ್ಯಾಸ್ಟ್, ಜಾತಿಯ ಹೆಸರು ಏನಂತ ಬಂದುಬಿಡುತ್ತೆ, ಕ್ಯಾಸ್ಟ್ ನೇಮು. ನೆಕ್ಸ್ಟ್ ಏನಿದೆ, ಇನ್ಕಮ್ RD number ಹಾಕಬೇಕು. ಹಾಕಿದ ಮೇಲೆ ಅದನ್ನು ಕೂಡ ಹೊರಗಡೆ ಕ್ಲಿಕ್ ಮಾಡಬೇಕು. ಅವ್ರ ಹೆಸರು ಏನಾದರೂ ಮ್ಯಾಚಿಂಗ್ ಇಲ್ಲ ಅಂದರೆ ಮ್ಯಾಚಿಂಗ್ ಇಲ್ಲ ಅಂತ ತೋರಿಸಿಬಿಡುತ್ತೆ ಕ್ಲಿಯರಾಗಿ. ಆವಾಗ ಏನು ಮಾಡೋಕ್ಕಾಗಲ್ಲ. ಏನಿದೆ ಅದನ್ನು ರೀಅಪ್ಲೈ ಮಾಡಿಕೊಂಡು ಹೊಸ caste name as per Aadhaar ಇದ್ದರೆ ಮಾತ್ರ ಇದು ತೊಗೊಳುತ್ತೆ, ಇಲ್ಲಾಂದರೆ ತೊಗೊಳಲ್ಲ. ನೆಕ್ಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ನಂಬರ್ ಹಾಕಬೇಕು, RD number ಹಾಕಿ ಹೊರಗಡೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಫುಲ್ ಡೀಟೇಲ್ಸಾಗಿ ಅದು ತೊಗೊಂಡು ಹೋಗುತ್ತೆ. ಇನ್ಕಮ್ ಎಷ್ಟು, ಅವ್ರ ಹೆಸರು ಏನು ಎಲ್ಲ. ನೆಕ್ಸ್ಟ್ ವಾರ್ಷಿಕ ಆದಾಯ, ರೂರಲ್ ಅಂದರೆ ಗ್ರಾಮೀಣ ಪ್ರದೇಶ 1.5 ಲಕ್ಷ, ನಗರ ಪ್ರದೇಶಗಳಿಗೆ 2 ಲಕ್ಷ ಇರುತ್ತೆ. ಅದನ್ನು ಆಪ್ಷನ್ ತೊಗೋಬೇಕು. 1.5 ಲಕ್ಷ ಮೇಲಿದ್ದರೆ ಇದು ಹಾಕೋಕ್ಕೆ ಬರೋಲ್ಲ ಅರ್ಜಿ. ನೆಕ್ಸ್ಟ್ ಏನಿದೆ, ಸ್ಕೀಮ್ ರಿಲೇಟೆಡ್ ಸಂಬಂಧಿತ ಅಂದರೆ ಯೋಜನೆಗೆ ಸಂಬಂಧಿಸಿದ ವಿವರಗಳು. ಇವರು ಯಾವ ಥರ ವಾಹನಗಳು, ಟ್ಯಾಕ್ಸಿ ಕಾರ್ ತೊಗೊತಾ ಇದ್ದಾರೆ, ಎಲ್ಲೋ ಬೋರ್ಡು, ಅದಕ್ಕೆ ಟ್ಯಾಕ್ಸಿ ಅಂತ ತೊಗೊಂಡು. ಗೂಡ್ಸ್ ವೆಹಿಕಲ್ ಅಂದರೆ ಗೂಡ್ಸ್ ವೆಹಿಕಲ್ ಕೊಟೇಶನ್ ತಂದಿದ್ದರೆ ಅದನ್ನು ಹಾಕಬೇಕು. ಅವ್ರಿಗೆ ಯಾವ್ದು ಬೇಕೋ ಅದು. ಪರ್ಪೋಸ್ ಆಫ್ ಲೋನ್, ಸಾಲದ ಉದ್ದೇಶ. ಇವರು ಕಾರನ್ನು ತೆಗೆದುಕೊಳ್ಳೋ ಸಲುವಾಗಿ ಲೋನ್ ಬೇಕಾಗಿದೆ. ಇವರು ಏನು ಬೇಕಂತಾರೋ ಅದ್ರ ಪ್ರಕಾರ ನೀವು ಎಂಟ್ರ್ ಮಾಡಬೇಕು. To purchase car, taxi car ಅಂತ. ಚಾಲನೆ ಪರವಾನಗಿ, ಡ್ರೈವಿಂಗ್ ಲೈಸೆನ್ಸ್ ಅಂದರೆ DL number ಇರುತ್ತೆ, ಅವ್ರು ಕೊಟ್ಟಿರ್ತಾರೆ ಆಲ್ರೆಡಿ, ಕಸ್ಟಮರ್ ಹತ್ರ ತೊಗೊಂಡಿರಬೇಕು. ಯಾಕಂದರೆ ಅದನ್ನು ಅಪ್ಲೋಡ್ ಮಾಡಬೇಕು ಕಂಪಲ್ಸರಿಯಾಗಿ, ಅದಕ್ಕೆ DL number ಬೇಕು. DL number KA ಅಂತ ಇದ್ದು ಮುಂದೆ ಅವ್ರ ಡಿಸ್ಟಿಕ್ ಕೋಡ್ ಇರುತ್ತೆ, ಏನೋ ಒಂದು 20ಯೋ 30ಯೋ 17ಯೋ 63ಯೋ 33ಯೋ ಅಂತ ಅದನ್ನು ಹಾಕ್ಬೇಕು. DL number ಅಂತ ಆಲ್ರೆಡಿ ಇರ್ತದೆ, ಅದನ್ನು ನೋಡಿ ಹಾಕ್ಬೇಕು. ಇದರಲ್ಲಿ DL ಅಲ್ಲಿ, ಅವ್ರ DL ಅಲ್ಲಿ ಹಾಕಿದ ಮೇಲೆ ನೆಕ್ಸ್ಟ್ ವಿಳಾಸದ ವಿವರಗಳು. ಸಿಂಪಲ್ ಆಗಿದೆ ವಿಳಾಸದ ವಿವರಗಳು. ನೆಕ್ಸ್ಟ್ ಇದು ಏನೈತಿ, ಕಾರು ಯೋಜನೆಗೆ ಸಂಬಂಧಿತ ವಿವರಗಳು ಮುಗೀತು. ವಿಳಾಸದ ವಿವರಗಳು. ವಿಳಾಸದ ವಿವರಗಳು ಯಾವ ಜಿಲ್ಲೆ, ಯಾವ ತಾಲೂಕು, ಯಾವ ಹೋಬಳಿ, ಯಾವ ಗ್ರಾಮ, ಮತ್ತು ಇವರು MLA election ನಡೆಯುವ ಕಾನ್ಸ್ಟಿಟ್ಯೂಷನ್, ಯಾವ ತಾಲೂಕಿಗೆ MLA election ನಡೆಯುತ್ತೆ ನೀವಿರೋ ಏರಿಯಾಗೆ, ಮತ್ತು ಅಡ್ರೆಸ್ಸನ್ನು ಟೈಪ್ ಮಾಡಬೇಕು ಫುಲ್ ಅದು ಆ್ಯಸ್ ಪರ್ ಆಧಾರ್ ಕಾರ್ಡು. ಆಮೇಲೆ ಪಿನ್ ಕೋಡ್ ಹಾಕಬೇಕು. ಇಷ್ಟು ಸಿಂಪಲ್ಲಾಗಿ ಹಾಕಿದ ಮೇಲೆ ನೋಡಿ ಹಾಕಿ ಆಯಿತು. ಎಲ್ಲ ಪಿನ್ ಕೋಡ್ ಹಾಕಿದ್ವಿ, ಅಡ್ರೆಸ್ ಹಾಕಿದ್ವಿ. ಡಿಕ್ಲರೇಷನ್ ಘೋಷಣೆ, ಡಿಕ್ಲರೇಷನ್ ಹಾಕಿ ಕ್ಯಾಪ್ಚಾ ಎಂಟರ್ ಮಾಡಿ ಸಬ್ಮಿಟ್ ಕೊಡಬೇಕು. ನೆಕ್ಸ್ಟು ಬಹಳ ಸಿಂಪಲ್ ಆಗಿದೆ ಇದು. ಡಿಕ್ಲರೇಷನ್ ಕೊಟ್ಟು ಕ್ಯಾಪ್ಚಾ ಎಂಟರ್ ಮಾಡಿ ಸಬ್ಮಿಟ್ ಮಾಡಿ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ ಆಮೇಲೆ ಏನಾದ್ರು ಪೇಮೆಂಟ್ ಮಾಡಿ ಏನಾದರೂ ತಪ್ಪಾದರೆ ಎಡಿಟ್ ಮಾಡೋಕ್ಕೆ ಬರೋಲ್ಲ. ಹೀಗೆ ಒಂದು ಸಲ ಕ್ಲೀನಾಗಿ ನೋಡ್ಕೋಬೋದು. ಸಬ್ಮಿಟ್ ಮಾಡೋ ಟೈಮಲ್ಲಿ ಸಬ್ಮಿಟ್ ಮಾಡ್ತಾಯಿದ್ದೀರಾ ನೋಡಿ, ಈಗೇನಿದೆ, ಏನಾದರೂ ತಪ್ಪಿದರೆ ಎಡಿಟ್ ಆಪ್ಷನ್ ಇದೆ, ಅಟ್ಯಾಚ್ ಅನೆಕ್ಸರ್ ಬಾಜು ಎಡಿಟ್ ಆಪ್ಷನ್ ಇದೆ, ಅದರಲ್ಲಿ ಎಡಿಟ್ ಅಂತಲೇ ಕೊಡ್ಬೋದು. ನೋಡಿ ಎಲ್ಲ ಕ್ಲೀನಾಗಿ ನೋಡಬೇಕು. ಅಟ್ಯಾಚ್ ಅನೆಕ್ಸರ್ ಅಂದರೆ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿ ಪೇಮೆಂಟ್ ಮಾಡಿದ ಮೇಲೆ ಏನು ಮಾಡೋಕ್ಕೆ ಬರೋಲ್ಲ. ಮತ್ತು ಬೇರೆಯವ್ರ ಹೆಸರಿಂದನೇ ನಾವು ಇನ್ನೊಂದು ಅಪ್ಲಿಕೇಶನ್ ಹಾಕೋಬೇಕಾಗುತ್ತೆ. ಈಗ ಹಾಕ್ತಾ ಇರೋರಿಗೆ ಇನ್ನೊಂದು ಅರ್ಜಿ ಹಾಕೋಕ್ಕೆ ಬರೋಲ್ಲ, ಆಲ್ರೆಡಿ ಅಪ್ಲೈ ಮಾಡಿದ್ದಾರೆ ಅಂತ ತೋರಿಸ್ಬಿಡುತ್ತೆ. ಹೀಗೆ ಎಲ್ಲನೂ ಅಟ್ಯಾಚ್ ಅನೆಕ್ಸರ್ ಅಂದರೆ documents, photo, ration card, bank passbook front page ಅಂದರೆ ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರೋದು, ಮತ್ತು ಡ್ರೈವಿಂಗ್ ಲೈಸೆನ್ಸ್. ಈಗೇನು DL number ಬರೆದಿದ್ವಿ, ಅದೇ ಡ್ರೈವಿಂಗ್ ಲೈಸೆನ್ಸು PDF ಫಾರ್ಮೇಟಲ್ಲಿ ಇದ್ದದ್ದನ್ನು ಏನಿದೆ ಹಾಕೋಬೇಕು. ನೋಡಿ ನಾವೆಲ್ಲ passport size photo, ration card ಮತ್ತು ಪಾಸ್ಬುಕ್ಕು, ಡ್ರೈವಿಂಗ್ ಲೈಸೆನ್ಸ್ ಎಲ್ಲನೂ ಸ್ಕ್ಯಾನ್ ಮಾಡಿ ಇಟ್ಕೊಂಡಿದ್ವಿ. ಸೇವ್ ಎನೆಕ್ಸರ್ ಅಂತ ಕೊಡ್ತೀವಿ. ಸೇವ್ ಎನೆಕ್ಸರ್ ಅಂತ ಕೊಟ್ಟ ಮೇಲೆ ಇನ್ನು ಮೇಕ್ ಪೇಮೆಂಟಿಗೆ ಹೋಗುತ್ತೆ. ನೆಕ್ಸ್ಟು ಇಲ್ಲಿ ಏನಾದರೂ ಅನೆಕ್ಸರ್ ಲಿಸ್ಟಲ್ಲಿ ಏನಾದರೂ ಫೋಟೋ, ರೇಷನ್ ಕಾರ್ಡು, ಏನೇನು ನೀವು DL ಯಾವ್ದು ಹಾಕಿದ್ರು ಅದು ಕರೆಕ್ಟ್ ಐತಾ ಇಲ್ವ ಅಂತ ಕ್ಲೀನಾಗಿ ಒಂದು ಸಲ ಚೆಕ್ ಮಾಡ್ಕೊಂಡ್ಬಿಡಿ. ನೋಡಿ ಈ ಥರ ಓಪನ್ ಮಾಡಿ ಓಪನ್ ಮಾಡಿ ನೀವು ಎಲ್ಲ ಬ್ಯಾಂಕ್ ಪಾಸ್ಬುಕ್ಕು ಅದು ಡೌಟ್ ಇದ್ದರೆ ಹೀಗೆ ಓಪನ್ ಮಾಡಿ ನೋಡಿಕೊಂಡು ಈಗ ರೇಷನ್ ಕಾರ್ಡ್ ಓಪನ್ ಮಾಡ್ತಾಯಿದ್ದೀವಿ. ಫಸ್ಟ್ ಫೋಟೋ ಓಪನ್ ಮಾಡಿದ್ವಿ, ಆಮೇಲೆ DL, ಆಮೇಲೆ ಬ್ಯಾಂಕ್ ಪಾಸ್ಬುಕ್ಕು, ರೇಷನ್ ಕಾರ್ಡ್ ನಾಲ್ಕು ಕೂಡ ಅವನೇ ಕರೆಕ್ಟ್ ನಾವು ಹಾಕಿರೋದೇ ಇದೆ. ಮತ್ತು ಡೀಟೇಲ್ಸ್ ಒಮ್ಮೆ ಚೆಕ್ ಮಾಡ್ತಾಯಿದ್ದೀನಿ ಏನಾದರೂ ತಪ್ಪಾಗಿದೆಯಾ ಅಂತ. ಡೀಟೇಲ್ಸ್ ಕೂಡ ಕರೆಕ್ಟ್ ಆಗಿದೆ. ನೆಕ್ಸ್ಟ್ ಏನಿದೆ, ಪೇಮೆಂಟ್ ಮಾಡ್ತೀವಿ. BLS ವಾಲೆಟಿಂದ, ಗ್ರಾಮ ಒನ್ನಲ್ಲಿ BLS ವಾಲೆಟಿಂದ ಅಮೌಂಟ್ ಕಟ್ಟಾಗ್ಬಿಡುತ್ತೆ. ಈ ಥರ ಮೇಕ್ ಪೇಮೆಂಟ್ ಅಂತ ಕೊಡಬೇಕು. ನೋಡಿ, ಯೂಸರ್ ID password ಹಾಕಿ ಲಾಗಿನ್ ಮಾಡ್ಕೋಬೇಕು BLSಇಂದ. ಕ್ಯಾಪ್ಚಾ ಎಂಟ್ರ್ ಮಾಡಿಟ್ಟು ಲಾಗಿನ್ ಅಂತ ಕೊಡಬೇಕು. User ID password captcha enter ಮಾಡಿ ಲಾಗಿನ್ ಅಂತ ಕೊಡಬೇಕು. ಲಾಗಿನ್ ಕೊಟ್ಟು ಆಮೇಲೆ ಏನಿದೆ, ಈ ಥರ ವೆರಿಫೈ your password ಅಂದರೆ ಪಾಸ್ವರ್ಡ್ ಹಾಕಿರೋದು ವೆರಿಫೈ ಮಾಡಬೇಕು. ಕನ್ಫರ್ಮ್ ಅಂತ ಕೊಟ್ಟು ಸಬ್ಮಿಟ್ ಅಂತ ಕೊಡಬೇಕು. ನೋಡಿ, ಸ್ವಾವಲಂಬಿ ಸಾರಥಿ ಯೋಜನೆ 4 ಲಕ್ಷದದು, ವಾಹನ ಯೋಜನೆ 4 ಲಕ್ಷಗಳು, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟು ಅಂತ ಬರುತ್ತೆ. ಸಬ್ಮಿಟ್ ಕೊಟ್ಟು ಪ್ರೊಸೀಡ್ ಅಂತ ಕೊಡಿ. ಪ್ರೊಸೀಡ್ ಮೇಲೆ ಕೊಟ್ಟ ಮೇಲೆ ಒಂದು ಅಕ್ನಾಲಜ್ಮೆಂಟ್ ಕ್ರಿಯೇಟ್ ಆಗುತ್ತೆ. ಕ್ರಿಯೇಟ್ ಆಗಿರೋ ಅಕ್ನಾಲಜ್ಮೆಂಟು ಬಂದಿರೋ ಕಸ್ಟಮರ್ಗೆ ಕೊಟ್ಟು ಆ ಸಂಬಂಧಪಟ್ಟ ಇಲಾಖೆಯಲ್ಲಿ ಡಾಕ್ಯುಮೆಂಟ್ಸ್ ಏನೇನು ಕೊಟ್ಟಿರ್ತಾರೋ ಎಲ್ಲೋ ಇಲ್ಲಿ ಅವನ್ನು ಸಬ್ಮಿಟ್ ಮಾಡ್ಬೋದು. ಮುಂದಿನ ಪ್ರೊಸೀಜರ್ ಆ ಆಫೀಸಲ್ಲೇ ಕೊಡುವಾಗ ಕೇಳ್ಕೋಬೇಕು, ಯಾವ ಥರ ಅಂತೇಳಿ ಕೇಳಿಕೊಂಡು ಮುಂದಿನ ಪ್ರೊಸೀಜರನ್ನು ಮಾಡಬೇಕು. ನೋಡಿ, ಈ ವಿಡಿಯೋದಲ್ಲಿ ಸ್ವಾವಲಂಬಿ ಸಾರಥಿ ಯೋಜನೆ 4 ಲಕ್ಷಗಳ ಸಬ್ಸಿಡಿ ಸ್ಕೀಮ್ SC STಗೆ ಯಾವ ಥರ ಹಾಕೋದಂತ ತೋರಿಸ್ಕೊಟ್ಟಿದ್ದೀನಿ. Thanks for watching. ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. Thank you so much.